ಬಂಧುಗಳೇ ನಮಸ್ಕಾರ. ನನ್ನ ಹೆಸರು ಅಡಗೂರು ಶ್ರೀನಿವಾಸ್ ಅಂತ. ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ಕಸ್ಬಾ ಹೋಬಳಿ ಅಡಗೂರು ಗ್ರಾಮದವರು. ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಹೋರಾಟಗಾರ ಹಾಗೂ ಭರವಸೆ ಬೆಳಕು ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷನಾದ ನಾನು ಈ ದಿವಸ ಕರ್ನಾಟಕ ರಾಜ್ಯದ ಜನತಾ ನ್ಯಾಯಾಲಯದ ಮುಂದೆ ಒಂದು ನ್ಯಾಯ ಕೇಳಲು ವಿಡಿಯೋ ಮಾಡ್ತಾಯಿದ್ದೀನಿ ಬಂಧುಗಳೇ. ಯಾವ ವಿಚಾರವಾಗಿ ನಾನಿವತ್ತು ನ್ಯಾಯ ಕೇಳ್ತಾ ಇದ್ದೀನಿ ಅಂತ ಅಂದರೆ, ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ಕಂದಾಯ ಇಲಾಖೆಯಲ್ಲಿ ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ಸುಮಾರು 20 ವರ್ಷಗಳಿಂದ ಕೆಲ ಸಿಬ್ಬಂದಿಗಳು ಒಂದೇ ತಾಲೂಕು, ಒಂದೇ ಕಚೇರಿ, ಒಂದೇ ವೃತ್ತದಲ್ಲಿ ಬೀಡು ಬಿಟ್ಟಿದ್ದಾರೆ ಬಂಧುಗಳೇ. ಇವರು VA ಆಗು ಇಲ್ಲೇ ಇದ್ದಾರೆ, RA ಆಗು ಇಲ್ಲೇ ಇದ್ದಾರೆ, ಶಿರಸ್ದಾರ್ ಆಗು ಇಲ್ಲೇ ಇದ್ದಾರೆ, ಗ್ರೇಟು ತಹಸೀಲ್ದಾರ್ ಆಗು ಕೂಡ ಇಲ್ಲೇ ಕೆಲಸ ಮಾಡ್ತಾಯಿದ್ದಾರೆ. ಮುಂದಿನ ದಿನಗಳಲ್ಲಿ ಇಲ್ಲೇ ತಹಸೀಲ್ದಾರ್ ಆಗು ಕೂಡ ಇವರೇ ಮುಂದುವರಿಬೋದು ಅಂತ ನನಗೆ ಈ ಸಂದರ್ಭದಲ್ಲಿ ಅನ್ನಿಸ್ತೈತೆ ಬಂಧುಗಳೇ. ಯಾಕೆ ಅಂತಂದರೆ, ಕರ್ನಾಟಕ ರಾಜ್ಯದಲ್ಲಿ ಕಂದಾಯ ಇಲಾಖೆಯಲ್ಲಿ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಆದೇಶದ ಪ್ರಕಾರ, ಕರ್ನಾಟಕ ಸರ್ಕಾರದ ಪ್ರಕಾರ, KCSR ನಡತೆ ನಿಯಮಾವಳಿಯ ಕಾಯ್ದೆಯ ಪ್ರಕಾರ, CCA ನಿಯಮಾನುಸಾರ ಒಬ್ಬ ಸಿಬ್ಬಂದಿ ಎಷ್ಟು ವರ್ಷ ಕೆಲಸ ಮಾಡಬೇಕು ಅಂತ ಆದೇಶ ಇದೆಯೋ ಆ ಆದೇಶನ ಗಾಳಿಗೆ ತೂರಿ ಇವರು ಇವ್ರ ಮನೆ ಆಸ್ತಿಯಾಗಿ ಮಾಡ್ಕೊಂಡು ಒಂದೇ ತಾಲೂಕಿನಲ್ಲಿ ಬೀಡ್ಬಿಟ್ಟಿದ್ದಾರೆ ಬಂಧುಗಳೇ. ಇಂಥ ಭಾಳ ಗಂಭೀರವಾದ ಪ್ರಕರಣದ ವಿಷಯವಾಗಿ ಪ್ರಾಮಾಣಿಕ ಹೋರಾಟಗಾರನಾದ ನಾನು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳವರಿಗೆ, ಕರ್ನಾಟಕ ರಾಜ್ಯದ ಕಂದಾಯ ಸಚಿವರಿಗೆ, ಕರ್ನಾಟಕ ರಾಜ್ಯದ ಪ್ರಧಾನ ಕಾರ್ಯದರ್ಶಿ ಕಂದಾಯ ಇಲಾಖೆ ರಾಜೇಂದ್ರ ಕುಮಾರ್ ಕಟಾರಿ ಅವರಿಗೆ ಮತ್ತು ಪ್ರಾದೇಶಿಕ ಆಯುಕ್ತರು ಮೈಸೂರು ವಿಭಾಗ ಮೈಸೂರವರಿಗೆ ಮತ್ತು ಹಾಸನ ಜಿಲ್ಲಾಧಿಕಾರಿಗಳವರಿಗೆ ದಾಖಲೆ ಸಮೇತ ನಾನು ದೂರು ಸಲ್ಲಿಸಿದ್ದೀನಿ ಬಂಧುಗಳೇ. ಈ ವಿಷಯದಾಗಿ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು, ಕಂದಾಯ ಸಚಿವರು, ಪ್ರಾದೇಶಿಕ ಆಯುಕ್ತರು ಮತ್ತು ಪ್ರಿನ್ಸಿಪಾಲ್ ಸೆಕ್ರೆಟರಿಯವರು, ಜಿಲ್ಲಾಧಿಕಾರಿಗಳು ಕಾನೂನಾತ್ಮಕವಾಗಿ ಕೆಲಸ ಮಾಡ್ತಾಯಿಲ್ಲ.
ಅಂತ ನಾನು ಈ ಸಂದರ್ಭದಲ್ಲಿ ಘಂಟಾಘೋಷವಾಗಿ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಬಂಧುಗಳೇ. ಯಾಕೆ ಅಂದರೆ ಸಾಮಾಜಿಕ ಹೋರಾಟಗಾರರು ಹೋರಾಟ ಮಾಡೋದೇ ತಪ್ಪ ಇವ್ರಿಗೆ? ಯೋಚನೆ ಮಾಡಿ. ಕೆಲ ಸಿಬ್ಬಂದಿಗಳು ಅವ್ರ ಮನೆ ಆಸ್ತಿ ಮಾಡ್ಕೊಂಬಿಟ್ಟಿದ್ದಾರೆ ಸರ್ಕಾರಿ ಕಚೇರಿನ. ಕೆಲ ಸಿಬ್ಬಂದಿಗಳು ರಿಯಲ್ ಎಸ್ಟೇಟ್ ಆಫೀಸ್ ಮಾಡ್ಕೊಂಡಿದ್ದಾರೆ. ಕೆಲ ಸಿಬ್ಬಂದಿಗಳು ಸರ್ಕಾರದ ಯಾವುದೋ ಪಾರ್ಟಿ ಆಫೀಸ್ ಮಾಡ್ಕೊಂಡಿದ್ದಾರೆ. ಇಂಥವನ್ನೆಲ್ಲ ನಾವು ನೋಡ್ಕೊಂಡು ದಿನ ಬೆಳಗಾದರೆ ನಾವು ಯಾಕೆ ಸುಮ್ಮನಿರೋಕ್ಕೆ ಸಾಧ್ಯ? ಅನ್ಯಾಯಕ್ಕೆ ಒಳಗಾದವರು ಬೆಳಗಾದರೆ ದಿನ ಅವ್ರ ಗೋಲ್ಡ್ ನೋಡೋಕ್ಕಾಗಲ್ಲ. ರೆವಿನ್ಯೂ ಇಲಾಖೆ ಮುಂದೆ ಅವ್ರ ಚಪ್ಪಲಿ ಹರಿದೋಯ್ತಾ ಇರ್ತಾವೆ ತಿರುಗಿ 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 ದಿನನಿತ್ಯವ. ಇಂಥ ಅನ್ಯಾಯಕ್ಕೊಳಗಾದ ರೈತರಲ್ಲಿ ನಾನು ಒಬ್ಬ ರೈತ ಇದ್ದೀನಿ. ಬದುಕಿರೋನ್ನ ಸತ್ತೋಗಿರೋರ ಅಂತ ಡೆತ್ ಸರ್ಟಿಫಿಕೇಟ್ ಕೊಡ್ತಾರೆ, ಸತ್ತೋಗಿರೋನ್ನ ಬದುಕಿದ್ದಾರೆ ಅಂತಲೂ ಕೂಡ ಕೆಲವರು ಡೆತ್ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಈ ಥರ ಅನ್ಯಾಯ, ಅಕ್ರಮ, ಭ್ರಷ್ಟಾಚಾರ ಚನ್ನರಾಯಪಟ್ಟಣ ತಾಲೂಕು ಕಂದಾಯ ಇಲಾಖೆಯಲ್ಲಿ ತುಂಬಿ ತುಳುಕ್ತಾ ಇದೆ. ಇಂಥ ವಿಷಯವಾಗಿ ದಾಖಲೆ ಸಮೇತ ನಾನು ಸರ್ಕಾರದ ಮಟ್ಟದಿಂದವ ತಾಲೂಕು ಮಟ್ಟವರೆಗೂ ದೂರು ಕೊಟ್ಟರೆ ಕೂಡ ಯಾವುದೇ ಅಧಿಕಾರಿಗಳು ನಿಗದಿತ ಸಮಯದಲ್ಲಿ ಯಾವುದೇ ದೂರತಿಗೆ ಸ್ಪಂದನೆ ಮಾಡ್ತಾ ಇಲ್ಲ. ಹೀಗಾದರೆ ಯಾಕೆ? ಒಂದು ರೀತಿ ಹೇಳಬೇಕು ಅಂದರೆ ಬ್ರಿಟಿಷ್ನವ್ರ ಆಳ್ವಿಕೆನೇ ಸರಿ ಇತ್ತೇನೋ ಅಂತ ಈಗ ಅನ್ನಿಸ್ತಾ ಐತೆ ನನಗೆ ಬಂಧುಗಳೇ. ಬ್ರಿಟಿಷ್ನವರೆಲ್ಲೂ ಬಿಟ್ಟೋಗಿಲ್ಲ, ಆಗಿದ್ದಂಥ ಬ್ರಿಟಿಷ್ನವರೇ ಬೇರೆ, ಈಗಿರ್ತಕ್ಕಂಥ ರೆವಿನ್ಯೂ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ರಲ್ಲ ಕೆಲ ಅಧಿಕಾರಿ ಸಿಬ್ಬಂದಿಗಳು, ಅವರೇ ಬ್ರಿಟಿಷ್ನವ್ರು ಆಗೋಗ್ಬಿಟ್ಟಿದ್ದಾರೆ ಬಂಧುಗಳೇ. ಅವ್ರು ಮಾಡಿದ್ದೇ ರೂಲ್ಸು, ಅವ್ರು ಹೇಳಿದ್ದೆ ವೇದ ವಾಕ್ಯ ಅನ್ನಂಗೆ ಆಗೋಗಿದೆ ಚನ್ನರಾಯಪಟ್ಟಣ ತಾಲೂಕು ಕಂದಾಯ ಇಲಾಖೆಯಲ್ಲಿ. 20 ವರ್ಷದಿಂದ ಒಂದೇ ತಾಲೂಕಲ್ಲಿ ಬೀಡ್ಬಿಟ್ಟಿದ್ದಾರೆ. ಇವ್ರನ್ನ ವರ್ಗಾವಣೆ ಮಾಡಿ ಬೇರೆ ನೌಕರನ್ನ ನೇಮಕ ಮಾಡಿಕೊಡಿ ಅಂತ ರೆವಿನ್ಯೂ ಮಿನಿಸ್ಟ್ರಲ್ಲಿ ನಾವು ಮನವಿ ಮಾಡಿದ್ರೆ 2023ನೇ ಸಾಲಿನಲ್ಲಿ ಏನು ಮಾಡ್ತಾರೆ ಆದೇಶ, ಅವರು 10ನೇ ಕಾಲಮಲ್ಲಿ ಸಕಲೇಶ್ಪುರಕ್ಕೆ ವರ್ಗಾವಣೆ ಅಂತಾರೆ, ಅದೇ ಆದೇಶದಲ್ಲಿ 10ನೇ ಕಾಲಮಲ್ಲಿ ಚನ್ನರಾಯಪಟ್ಟಣದಲ್ಲೇ ಅಂತ ಬರೀತಾರೆ. ಹೀಗಾದರೆ ರೆವಿನ್ಯೂ ಮಿನಿಸ್ಟ್ರು ಯಾವ ರೀತಿ ಕೆಲಸ ಮಾಡ್ತಾಯಿದ್ದಾರೆ ಯೋಚನೆ ಮಾಡಿ ಬಂಧುಗಳೇ. ಜಿಲ್ಲಾಧಿಕಾರಿಗಳವರಲ್ಲಿ ಹಲವಾರು ಬಾರಿ ಮನವಿ ಮಾಡಿದ್ದೀವಿ, ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಧರಣಿ ಮಾಡಿದ್ದೀವಿ. ಈ ವಿಚಾರವಾಗಿ ಅಕ್ರಮ ಭ್ರಷ್ಟಾಚಾರ ಮಾಡ್ತಾ ಇರ್ತಕ್ಕಂಥ ಭ್ರಷ್ಟ ಸಿಬ್ಬಂದಿಗಳನ್ನ ಮೊದಲು ನಮ್ಮ ತಾಲೂಕು ಬಿಟ್ಟು ತೊಲಗಿಸಿ ಬೇರೆ ನಾಯ್ಕೆ ಅಂತ ಕೇಳ್ತಾ ಇದ್ದೀವಿ, ಮಾಡ್ತಾ ಇಲ್ಲ. ಚನ್ನರಾಯಪಟ್ಟಣ ತಾಲೂಕಲ್ಲಿ ಕೆಲ ಕಂದಾಯ ಇಲಾಖೆಯ ಭ್ರಷ್ಟ ಸಿಬ್ಬಂದಿಗಳು ಸರ್ಕಾರಿ ಆಸ್ತಿ ಅವ್ರ ಹೆಸರು ಸಾಗುವಳಿ ಚೀಟಿ ಮಂಜೂರು ಮಾಡ್ಕೋತಾರೆ. ಕಾನೂನು ಬಾಹಿರವಾಗಿ ಬಫರ್ ಝೋನಲ್ಲಿ ಸಾಗುವಳಿ ಚೀಟಿ ಕೊಡ್ತಾರೆ ಉಳ್ಳವ್ರಿಗೆ. ಕೆರೆ ಕಟ್ಟೆ ಒಂದೂ ಬಿಡ್ತಾ ಇಲ್ಲ, ಒತ್ತುವರಿ ಮಾಡ್ಕೊಂಡವ್ರಿಗೆ ಖಾತೆ ಮಾಡಿಕೊಡ್ತಾ ಇದ್ದಾರೆ. ಇಂಥ ವಿಚಾರವಾಗಿ ದಾಖಲೆ ಸಮೇತ ದೂರು ಸಲ್ಲಿಸಿದ್ರೆ ಅದ್ರ ಬಗ್ಗೆ ನಿಗದಿತ ಸಮಯದಲ್ಲಿ ಕ್ರಮ ವಹಿಸ್ತಾ ಇಲ್ಲ. ಸರ್ಕಾರದ ಆಸ್ತಿನ ಸರ್ಕಾರಕ್ಕೆ ಸಂರಕ್ಷಣೆ ಮಾಡ್ತಾ ಇಲ್ಲ ಕೆಲ ಅಧಿಕಾರಿ ಸಿಬ್ಬಂದಿಗಳು. ಹೀಗಾದರೆ ಏನು ಮಾಡೋದು? ಮುಂದಿನ ಪೀಳಿಗೆಗೆ ಸರ್ಕಾರದ ಆಸ್ತಿ ಉಳಿತದ? ಯೋಚನೆ ಮಾಡಿ ಬಂಧುಗಳೇ. ಆದ್ದರಿಂದ ನಾನು ಈ ವಿಷಯವಾಗಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು, ಸನ್ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡರು ಕಂದಾಯ ಸಚಿವರು, ಸನ್ಮಾನ್ಯ ಶ್ರೀ ಶಾಲಿನಿ ರಜನೀಶ್ರವರು ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು, ರವರಲ್ಲಿ ನಾನು ಈಗ ಮನವಿ ಮಾಡ್ತಾ ಇರೋದು ಏನಪ್ಪ ಸಾಮಾಜಿಕ ಜಾಲತಾಣದ ಮೂಲಕ ಅಂತ ಅಂದರೆ, ಆದಷ್ಟು ಬೇಗ ಈಗ ಜನರಲ್ ಟ್ರಾನ್ಸ್ಫರ್ ಇದೆ. ಈ ಜನರಲ್ ಟ್ರಾನ್ಸ್ಫರಲ್ಲಿ ಚನ್ನರಾಯಪಟ್ಟಣ ತಾಲೂಕು ಕಂದಾಯ ಇಲಾಖೆಯಲ್ಲಿ ಸುಮಾರು 20 ವರ್ಷಗಳಿಂದ ಬೀಡು ಬಿಡ್ತಿರ್ತಕ್ಕಂಥ ಸಿಬ್ಬಂದಿಗಳನ್ನ ದಯಮಾಡಿ ವರ್ಗಾವಣೆ ಮಾಡಬೇಕು. ನೀವು ಉದ್ದೇಶಪೂರ್ವಕವಾಗಿ ಮಾಡಬೇಡಿ ಸ್ವಾಮಿ. KCSR ನಡತೆ ನಿಯಮಾವಳಿ ಏನು ಹೇಳ್ತದೆ ನೋಡಿ, ನಿಮ್ಮ CCA ನಿಯಮಾವಳಿ ಏನು ಹೇಳ್ತದೆ ನೋಡಿ, ಆ ಕಾಯ್ದೆ ಪ್ರಕಾರ ವರ್ಗಾವಣೆ ಮಾಡಿ ಸ್ವಾಮಿ. ಬನ್ನಿ ನೋಡಿ ನೀವೇ. ಕೆಲವ್ರಿಗೆ RI ಆಗಿದ್ದಾರೆ, ಅವ್ರಿಗೆ ಕಚೇರಿ ಟಿಪ್ಪಣಿ ಬರೆಯೋಕ್ಕೆ ಬರೋಲ್ಲ. ಖಾಸಗಿ ವ್ಯಕ್ತಿಗಳನ್ನ ಸರ್ಕಾರಿ ಕಚೇರಿಯಲ್ಲಿ ನೇಮಿಸ್ಕೊಂಡು ಸರ್ಕಾರಿ ಕಡತದ ಮೇಲೆ ಬರೆಸಿ ಇವರು ದೊಡ್ಡ ಸ್ಕೋಪ್ ಆಫೀಸ್ ಹತ್ರ ಸೈನ್ ಹಾಕ್ಬಿಟ್ಟು ಸಂಬಳ ಪಡ್ಕೊತಾವ್ರೆ. ಕೆಲವ್ರಿಗೆ ಮೊಬೈಲ್ ಮುಖಾಂತರ ಏನು ಅವರು ಲಾಗಿನಲ್ಲಿ ಬರ್ತಾವೋ ಅದನ್ನು ಮೂವ್ ಮಾಡೋಕ್ಕೆ ಬರಲ್ಲ, ಅದನ್ನು ಕೂಡ ಖಾಸಗಿ ವ್ಯಕ್ತಿಗಳು ಮೂವ್ ಮಾಡ್ತಾಯಿದ್ದಾರೆ. ಈ ಆಫೀಸಲ್ಲಿ ಯಾವ ರೀತಿ ಮೂವ್ ಮಾಡಬೇಕು ಅಂತ ಗೊತ್ತಿಲ್ಲ, ಅದನ್ನು ಕೂಡ ಖಾಸಗಿ ವ್ಯಕ್ತಿಗಳ ಕೈಯಲ್ಲಿ ಕೆಲಸ ಮಾಡಿಸ್ತಾ ಇದ್ದಾರೆ. ಈ ಥರ ಕೆಲಸ ಮಾಡಿ ಸರ್ಕಾರಿ ಸಂಬಳನ ಪಡ್ಕೊಂಡು ಸರ್ಕಾರ ಏನು ಆದೇಶ ಮಾಡಿದೋ ಅವೆಲ್ಲನೂ ಗಾಳಿಗೆ ತೂರಿ ಇದ್ದಾರೆ ಬಂಧುಗಳೇ. ಆದ್ದರಿಂದ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಸನ್ಮಾನ್ಯ ಕಂದಾಯ ಸಚಿವರು, ಕರ್ನಾಟಕ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ಮತ್ತು ಕರ್ನಾಟಕ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು, ಕಂದಾಯ ಇಲಾಖೆರವರು ತಕ್ಷಣ ಅತಿ ತುರ್ತಾಗಿ ಸಾರ್ವಜನಿಕ ಹಿತದೃಷ್ಟಿಯಿಂದ, ಆಡಳಿತ ಹಿತದೃಷ್ಟಿಯಿಂದ ಒಂದೇ ತಾಲ್ಲೂಕಲ್ಲಿ 20 ವರ್ಷದಿಂದ ಬೀಡು ಬಿಟ್ಟಿರೋರನ್ನ ಒಂದು ಹುದ್ದೆಯಿಂದ ಒಂದು ಹುದ್ದೆಗೆ ಪದೋನ್ನತಿ ಪಡೆದು ಬೀಡು ಬಿಟ್ಟಿರೋರನ್ನೂ ಕೂಡ ನೀವು ವರ್ಗಾವಣೆ ಮಾಡಬೇಕು. ಕೆಲ ಭ್ರಷ್ಟರು, ದುಷ್ಟರು, ರಾಜಕೀಯ ಪ್ರಭಾವಿ ವ್ಯಕ್ತಿಗಳಿಂದ ಬಲವಂತ ಮಾಡಿಸ್ತಾರೆ, ಅವ್ರಿಗೆ ಲೆಟ್ರ್ ತಗೊಂಬಂದು ಕೊಡಿಸ್ತಾರೆ, ಪ್ರೆಷರ್ ಹಾಕಿಸ್ತಾರೆ. ಅದಕ್ಕೆ ನೀವು ಮನ್ನಣೆ ಕೊಡಬಾರ್ದು ಅಂತ ಈ ಸಂದರ್ಭದಲ್ಲಿ.
Audio Jungle. Audio Jungle.